ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಓಂ ಶ್ರೀ ಓಂಕಾರ ಗಣಪತಯೇ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. Spandana Vahiniಯ ಸಮಸ್ತ ವೀಕ್ಷಕರಿಗೆ ಗಣೇಶ್ ಗುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಮಹಾಭಾರತ ಪಾರಾಯಣ ಕಾರ್ಯಕ್ರಮದಲ್ಲಿ ನಾವು ಕೃಷ್ಣದ್ವೈಪಾಯನರು ಅಂದರೆ ವೇದವ್ಯಾಸ ಮಹರ್ಷಿಗಳು ಯಾವ ರೀತಿಯಾಗಿ ಮಹಾಭಾರತವನ್ನು ಪ್ರಾರಂಭ ಮಾಡಿದರು, ಅದು ಯಾವ ರೀತಿಯಾಗಿ ಪ್ರಥಮವಾಗಿ ಬ್ರಹ್ಮಾಂಡ ಯಾವ ರೀತಿಯಾಗಿ ಉತ್ಪತ್ತಿಯಾಯಿತು ಮತ್ತು ಮುಂದೆ ಏನಾಯಿತು ಅಂತ ತಿಳಿಸಿದರು. ಅಖಂಡ ಬ್ರಹ್ಮಾಂಡ ಏನಿದೆಯಲ್ಲ, ಆ ಅಖಂಡ ಬ್ರಹ್ಮಾಂಡ ಒಂದು ಅಂಡಾಕಾರವಾಗಿ ಸೃಷ್ಟಿಯಾಯಿತು. ಅದರಿಂದನೇ ಸಕಲ ಚರಾಚರ ವಸ್ತುಗಳು ಕೂಡ ಉತ್ಪತ್ತಿಯಾದವು, ಅದರಲ್ಲಿಯೇ ಲಯ ಆದವು ಅಂತ ಹೇಳ್ತಾರೆ. ಆಮೇಲೆ ಮುಂದೆ ಏನಾಯಿತು ಅಂತ ಹೇಳಿದರು. ಈ ಮಹಾಭಾರತ ಕಥೆಯನ್ನು ಉಗ್ರಶ್ರವ ಸೌತಿ ಮಹಾಮುನಿಗಳು ಅದನ್ನು ಪ್ರವಚನ ಮಾಡಿದರು. ಅಂದರೆ ಆ ಕಥೆಯನ್ನು ಹೇಳ್ತಾ ಹೋದರು ವಿಸ್ತಾರವಾಗಿ. ಅದು ಯಾರಿಗೆ ಹೇಳಿದರು ಅಂತಂದು ಇಲ್ಲಿ ವಿವರಣೆ ಕೊಟ್ಟರು. ಸೂತ ಪುರಾಣಿಕ ಸೂತ ಪುರಾಣಿಕರು ಶೌನಕ ಮಹರ್ಷಿಗಳು ನೈಮಿಷಾರಣ್ಯದಲ್ಲಿ ಹನ್ನೆರಡು ವರ್ಷಗಳ ಪರ್ಯಂತರವಾಗಿ ಸತ್ರಯಾಗವನ್ನು ಪ್ರಾರಂಭ ಮಾಡಿದರು. ಈ ಈ ಸತ್ರಯಾಗದಲ್ಲಿ ಅನೇಕ ಜನ ಋಷಿ ಮಹರ್ಷಿಗಳು, ಋತ್ವಿಜರು, ಅಂದರೆ ಯಜ್ಞವನ್ನು ನಡೆಸ್ತಕ್ಕಂಥವರು, ಮಹರ್ಷಿಗಳು, ತಪಸ್ವಿಗಳು ಎಲ್ಲರೂ ಕೂಡ ನೆರೆದಿದ್ದರು. ಅವರು ಪ್ರತಿದಿನ ಯಜ್ಞವನ್ನು ಮಾಡ್ತಾ ಮಾಡ್ತಾ ವಿರಾಮ ಕಾಲದಲ್ಲಿ ಒಂದು ಸಾರಿ ವಿಶ್ರಾಂತಿಯನ್ನು ಪಡಿತಾ ಇರಬೇಕಾದ್ರೆ ಆವಾಗ ಉಗ್ರಶ್ರವ ಸೌತಿ ಮಹಾಮುನಿಗಳು ಆ ಆಶ್ರಮಕ್ಕೆ ಬರ್ತಾರೆ. ಆವಾಗ ಅವರಿಂದ ವಿವರಣೆಯನ್ನು ಕೇಳಿ ಅವರಿಂದ ಅವರು ಎಲ್ಲಿದ್ದ ಬಂದು ಬರೋಣವಾಯಿತು ಅಂತ ಎಲ್ಲ ಅವ್ರ ಹತ್ರ ಕುಶಲ ಪ್ರಶ್ನೋಪರಿ ಎಲ್ಲ ಮಾಡಿ ಮುಗಿದ ಆದಮೇಲೆ ಅವರಿಂದ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲಿ ನೆರೆದಿರ್ತಕ್ಕಂಥ ಋಷಿ ಮಹಾಮುನಿಗಳೆಲ್ಲರೂ, ನೀವು ಎಲ್ಲಿದ್ದ ಬಂದ್ರಿ, ನೀವು ಏನೇನು ಮಾಡಿದಿರಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ದ ಜನಮೇಜಯ ಮಹಾರಾಜನ ಆಶ್ರಮದಲ್ಲಿ ಸರ್ಪಯಜ್ಞ ನಡೀತಾ ಇತ್ತು. ಆ ಸರ್ಪಯಜ್ಞವನ್ನು ಮುಗಿಸಿ ನಂತರ ಅಲ್ಲಿದ್ದ ನಾನು ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಿಕೊಂಡು ಆ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮುಗಿಸಿ ನಿಮ್ಮನ್ನು ನೋಡು ನೋಡ್ತಕ್ಕಂಥ ಇಚ್ಛೆಯಾಗಿ ನಿಮ್ಮನ್ನೆಲ್ಲ ಕಂಡು ಭೇಟಿಯಾಗಿ ಹೋಗೋಣ ಅಂಥೇಳಿ ನಾನು ಇಲ್ಲಿ ಬಂದಿದ್ದೀನಿ ಅಂಥೇಳಿ ಸೌತಿ ಮುನಿಗಳು ಹೇಳ್ತಾರೆ. ಆವಾಗ ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಋಷಿ ಮಹಾಮುನಿಗಳು ಸ ಬಹಳ ಸಂತೋಷದಿಂದ ಅವರನ್ನು ಸ್ವಾಗತ ಮಾಡಿ ಕುಶಲೋಪರಿ ಎಲ್ಲ ವಿಚಾರಿಸಿಕೊಂಡು ನಂತರ ಅವ್ರಿಗೆ ಪ್ರಶ್ನೆ ಮಾಡ್ತಾರೆ, ಅಲ್ಲಿ ಏನು ನಡೀತು ಅಂತ ಕೇಳಿದಾಗ ಅಲ್ಲಿ ಈ ರೀತಿ ಎಲ್ಲ ನಡೀತು, ಎಲ್ಲ ಕ ಇದೆಲ್ಲ ನಡೀತು, ಮಹಾಭಾರತ ಪಾರಾಯಣನೂ ಮಾಡಿದರು, ಅದನ್ನು ಕೂಡ ನಾನು ತಿಳಿದುಕೊಂಡು ಬಂದೆ ಅಂತ ಹೇಳಿದಾಗ ಅವ್ರಿಗೆಲ್ಲರಿಗೂ ಕೂಡ ಮಹಾಭಾರತನ ಕಥೆಯನ್ನು ನಾವು ಕೂಡ ಕೇಳಬೇಕು ಅನ್ನೋ ಇಚ್ಛೆ ಉಂಟಾದಾಗ ಅವರು ಆಯಿತು, ನಾನು ಯಾವ ಕಥೆಯನ್ನು ಕೇಳಬೇಕು ಅಂತ ನೀವು ಇಚ್ಛೆ ಇದೆ ಅಂತ ಹೇಳಿದಾಗ ಮಹಾಭಾರತವನ್ನೇ ಹೇಳ್ರಿ ಅಂತ ಹೇಳ್ತಾರೆ ಅವರು. ಎಲ್ಲ ಅಲ್ಲಿ ನೆರೆದಿರ್ತಕ್ಕಂಥ ಋಷಿ ಮಹಾಮುನಿಗಳು ಮಹಾಭಾರತವನ್ನೇ ಹೇಳ್ರಿ ಅಂತ ಹೇಳಿದಾಗ ಆ ಮಹಾಭಾರತ ಕಥೆಯನ್ನು ಪ್ರಾರಂಭ ಮಾಡ್ತಾರೆ. ಆವಾಗ ಪ್ರಾರಂಭದಲ್ಲಿ ಏನಾಯಿತು ಅಂತ ಎಲ್ಲಿವರೆಗೂ ಹೇಳಿದರು, ಮುಂದೆ ಏನಾಯಿತು ಅಂತೇಳಿ ಮತ್ತೆ ಮುಂದುವರೆದು ಹೇಳ್ತಾ ಹೋಗ್ತಾರೆ. ಇಲ್ಲಿ ವೇದವ್ಯಾಸ ಮಹರ್ಷಿಗಳು ಅವರು ಮಹಾಭಾರತವನ್ನು ಯಾವ ರೀತಿಯಾಗಿ ರಚನೆ ಮಾಡಬೇಕು, ಅದನ್ನು ಶಿಷ್ಯವೃಂದಕ್ಕೆ ಅದನ್ನು ನಾವು ಯಾವ ರೀತಿಯಾಗಿ ಉಪದೇಶ ಮಾಡಬೇಕು, ಇದು ಮುಂದೆ ಯಾವ ರೀತಿಯಾಗಿ ಇದನ್ನು ಮುಂದುವರಿಸಿಕೊಂಡು ಹೋಗುವುದು ಅಂತೇಳಿ ಚಿಂತಾಕ್ರಾಂತರಾಗಿ ಕುಳಿತಿರಬೇಕಾದ್ರೆ ಬ್ರಹ್ಮ ಸಾಕ್ಷಾತ್ ಚತುರ್ಮುಖ ಬ್ರಹ್ಮನೇ ಇವರ ಇವರ ಅಳಲನ್ನು ನೋಡಿ ಅದನ್ನು ಪರಿಹರಿಸೋದಕ್ಕೋಸ್ಕರವಾಗಿ ಸಾಕ್ಷಾತ್ ಬ್ರಹ್ಮನೇ ಅವರು ಇರ್ತ ಇರ್ತಕ್ಕಂಥ ಕುಟೀರಕ್ಕೆ, ಅಂದರೆ ಅವರ ಆಶ್ರಮಕ್ಕೆ ಪ್ರತ್ಯಕ್ಷನಾಗಿ ಬರ್ತಾನೆ. ಸಾಕ್ಷಾತ್ ಚತುರ್ಮುಖ ಬ್ರಹ್ಮನೇ ಬರ್ತಾನೆ. ಸಾಕ್ಷಾತ್ ಬ್ರಹ್ಮನೇ ಬಂದದ್ದನ್ನು ನೋಡಿ ಇವರಿಗೆ ಬಹಳ ಸಂತೋಷ ಉಂಟಾಗಿ ಅವರು ಎಲ್ಲ ಶಿಷ್ಯ ವೃಂದದಿಂದ ಅವರಿಗೆ ಬ್ರಹ್ಮನಿಗೆ ಪರಮಾತ್ಮನಿಗೆ ಪಾದಪೂಜೆ ಮಾಡಿ ಅವರಿಗೆ ಪ್ರದಕ್ಷಿಣೆಯಾಗಿ ನಮಸ್ಕಾರ ಮಾಡಿ ಅದು ಅವರಿಗೆ ಬೇಡ್ಕೊಳ್ತಾನೆ. ಇವರು ವೇದವ್ಯಾಸ ಮಹರ್ಷಿಗಳು ಬೇಡ್ಕೊಳ್ತಾರೆ, ಈ ರೀತಿಯಾಗಿ ನಾನು ಮಹಾಭಾರತವನ್ನು ರಚನೆಯನ್ನೇನು ಮಾಡಿದೆ, ಆದರೆ ಅದನ್ನು ಯಾವ ರೀತಿಯಾಗಿ ಪ್ರಚಾರ ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ, ಅದಕ್ಕೆ ದಾರಿ ನೀನೇ ತೋರಿಸ್ಬೇಕಪ್ಪ ಪರಮಾತ್ಮ ಅಂತಂದೇಳಿ ಚತುರ್ಮುಖ ಬ್ರಹ್ಮನಿಗೆ ವೇದವ್ಯಾಸ ಮಹರ್ಷಿಗಳು ಬೇಡ್ಕೊಳ್ತಾರೆ. ಅವ ಸಾಕ್ಷಾತ್ ಚತುರ್ಮುಖ ಬ್ರಹ್ಮನೇ ವೇದವ್ಯಾಸ ಮಹರ್ಷಿಗಳಿಗೆ ಏನಂತ ಹೇಳ್ತಾನೆ, ನೀನು ಉತ್ತಮವಾದಂಥ ಈ ಮಹಾಭಾರತ ಕಥನವನ್ನು, ಈ ಮಹಾಭಾರತ ಗ್ರಂಥವನ್ನು ನೀನು ಸಾಕ್ಷಾತ್ ಗಣಪತಿಯಿಂದನೇ ನೀನು ಇದನ್ನು ಬರೆಸಬೇಕು, ಅವನೇ ನಿನಗೆ ಸರಿಯಾದ ಲೇಖಕ ಅಂಥೇಳಿ ಸಾಕ್ಷಾತ್ ಬ್ರಹ್ಮನೇ ಅವರಿಗೆ ತಿಳಿಸ್ತಾನೆ. ತಿಳಿಸ್ಬಿಟ್ಟು ಅವನು ಅವನ ಪಾಡಿಗೆ ಅವನು ಹೋಗ್ತಾನೆ. ಆವಾಗ ಇವರು ಏನು ಮಾಡ್ತಾರೆ, ವೇದವ್ಯಾಸ ಮಹರ್ಷಿಗಳು ಈ ಶ್ರೀ ವಿಘ್ನೇಶ್ವರ ಮಹಾರಾಜನ್ನ ಕುರಿತು ಪ್ರಾರ್ಥನೆ ಮಾಡ್ತಾರೆ. ಅವಾಗ ಇಲ್ಲಿ ಏನು ಹೇಳಿ ಏನು ಹೇಳ್ತಾರೆ ಅಂತಂದರೆ, ವೀಕ್ಷಕರೇ, ಬ್ರಹ್ಮ ಈ ರೀತಿಯಾಗಿ ಹೇಳಿ ತನ್ನ ಲೋಕಕ್ಕೆ ತೆರಳಿದ ನಂತರ ಬ್ರಹ್ಮನ ಸಲಹೆಯಂತೆ ಸತ್ಯವತಿ ಮಕ್ಕಳಾದ ವ್ಯಾಸರು ಹೇರಂಬನನ್ನು ಸ್ಮರಿಸಿದರು. ಅಂದರೆ ವಿಘ್ನೇಶ್ವರನನ್ನು ಸ್ಮರಿಸ್ತಾರೆ. ಭಕ್ತ ಸಂಕಲ್ಪ ಪೂರಕನಾದ ವಿಘ್ನೇಶನಾದ ಗಣೇಶನು ವ್ಯಾಸರು ಸ್ಮರಿಸಿದ ಮಾತ್ರದಿಂದಲೇ ಅವರಿದ್ದ ಸ್ಥಳಕ್ಕೆ ಆಗಮಿಸಿದನು. ಗಣೇಶನು ಆಗಮಿಸಿದೊಡನೆ ಪರಮಶ್ರೇಷ್ಠರಾದ ವ್ಯಾಸರು ಅವನನ್ನು ಯಥಾವಿಧಿಯಾಗಿ ಪೂಜಿಸಿ ಸತ್ಕರಿಸಿ ಹೇಳಿದರು, ಗಣನಾಯಕನೇ, ನನ್ನ ಮನಸ್ಸಿನಿಂದ ಕಲ್ಪಿತವಾಗಿರುವ ಮತ್ತು ನನ್ನಿಂದಲೇ ಹೇಳಲ್ಪಡುವ ಮಹಾಭಾರತ ಗ್ರಂಥಕ್ಕೆ ನೀನು ಲೇಖಕನಾಗಬೇಕು. ವ್ಯಾಸರ ಮಾತನ್ನು ಕೇಳಿದೊಡನೆ ವಿಘ್ನೇಶ್ವರನು ಹೀಗೆ ಹೇಳಿದನು, ಮಹರ್ಷಿಯೇ, ನೀನು ಹೇಳುವುದನ್ನು ನಾನು ಬರೆಯುತ್ತಾ ಹೋಗುವೆ. ನನ್ನ ಲೇಖನಿಗೆ ವಿರಾಮವು ಸಿಗದ ರೀತಿಯಲ್ಲಿ ನೀನು ಮಹಾಭಾರತವನ್ನು ಹೇಳುತ್ತಾ ಹೋಗಬೇಕು. ಅಂದರೆ ನೀನು ಹೇಳಿರ್ತಕ್ಕ ನೀನು ಹೇಳ್ತಕ್ಕಂಥ ಮಹಾಭಾರತದ ಕಥೆಯನ್ನು ನಾನು ಬರೆಯೋದಕ್ಕೇನೋ ಸಿದ್ಧ ಇದ್ದೀನಿ, ಆದರೆ ನಾನು ನೀನು ನಾನು ಬರೆಯುವುದ ಲೇಖನಿ ಏನಿದೆಯಲ್ಲ ಅದು ನಿಲ್ಲದ ಹಾಗೆ ನೀನು ನಿರಂತರವಾಗಿ ಹೇಳ್ತಾನೇ ಇರಬೇಕು. ಅದು ಯಾವುದೇ ಕಾರಣಕ್ಕೂ ನಾನು ಬರೀತಾ ಇರತಕ್ಕಂಥ ಲೇಖನಿ ನಿಲ್ಲಬಾರದು, ಅಂದರೆ ನಿಲ್ಲಬಾರದು, ಆ ರೀತಿಯಾಗಿ ನೀನು ಹೇಳ್ತಾ ಹೋಗಬೇಕು, ಅದನ್ನು ನಾನು ಬರಿತಾ ಹೋಗ್ತೀನಿ ಅಂಥೇಳಿ ವಿಘ್ನೇಶ್ವರ ಹೇಳ್ತಾನೆ. ನನ್ನ ಲೇಖನಿಗೆ ವಿರಾಮವು ಸಿಗದ ರೀತಿಯಲ್ಲಿ ನೀನು ಮಹಾಭಾರತವನ್ನು ಹೇಳ್ತಾ ಹೋಗಬೇಕು. ಹಾಗಾಗುವುದಾದರೆ ಮಾತ್ರವೇ ನಾನು ನಿನ್ನ ಮಹಾಗ್ರಂಥದ ಲೇಖಕನಾಗಲು ಸಿದ್ಧನಿರುತ್ತೇನೆ. ಈ ರೀತಿಯಾಗಿ ವಿಘ್ನೇಶ್ವರ ಹೇಳ್ತಿದ್ದಾನೆ. ಗಣೇಶನಿಗೆ ನಿಬಂಧನೆಗೆ ಗಣೇಶನು ಮಾಡಿರ್ತಕ್ಕಂಥ ನಿಬಂಧನೆಗೆ ವ್ಯಾಸರು ಒಪ್ಪಿ ಅವರು ಕೂಡ ಒಂದು ಸಣ್ಣ ನಿಬಂಧನೆಯನ್ನು ಗಣೇಶನ ಮುಂದೆ ಹೇಳ್ತಾರೆ. ಅದು ಏನಂತಂದರೆ, ದೇವ, ನೀನು ಪ್ರಸಂಗಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳದೆ ಬರೆಯುತ್ತಾ ಹೋಗಬಾರದು. ನೀನು ಯಾವುದೇ ಕಾರಣಕ್ಕೂ ನಾನು ಹೇಳ್ತಕ್ಕಂಥ ಸಂದರ್ಭ ಪ್ರಸಂಗಗಳನ್ನು ನೀನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ನೀನು ಬರೆಯಬಾರದು. ಅರ್ಥ ಮಾಡಿಕೊಂಡೇ ನೀನು ಬರೀಬೇಕು. ವಿಷಯಗಳನ್ನು ಪೂರ್ಣವಾಗಿ ಗ್ರಹಿಸಿ ಬರೆಯಬೇಕು. ಅಂದರೆ ಅದನ್ನು ಸರಿಯಾಗಿ ನೀನು ಅರ್ಥ ಮಾಡಿಕೊಂಡು ಅದು ಸರಿ ಇರೋದನ್ನು ನೀನು ತಿಳ್ಕೊಂಡು ಆಮೇಲೆ ನಂತರ ನೀನು ಬರಿತಾ ಹೋಗು ಅಂಥೇಳಿ ವೇದವ್ಯಾಸ ಮಹರ್ಷಿಗಳು ವಿಘ್ನೇಶ್ವರನಿಗೆ ಕೇಳ್ತಾರೆ. ವಿದ್ಯಾನಿಧಿಯಾದ ಗಣಪತಿಗೆ ಆ ನಿಬಂಧನೆಯು ಅಷ್ಟೇನೂ ದೊಡ್ಡದೆನಿಸಲಿಲ್ಲ. ಆ ಸಂದರ್ಭದಲ್ಲಿ ವಿಘ್ನೇಶ್ವರನಿಗೆ ಇದೇನು ಅಂತ ಮಹಾ ಕಷ್ಟದ ವಿಚಾರ ಏನಲ್ಲ ಬಿಡು ಅಂತ ಅನ್ನಿಸ್ತು. ವ್ಯಾಸರ ಮಾತಿಗೆ ಓಂಕಾರ ಪೂರ್ವಕವಾಗಿ ಒಪ್ಪಿಗೆಯನ್ನಿತ್ತನು. ಒಪ್ಪಿಕೊಂಡು ಒಪ್ಕೊಂಡ ವಿಘ್ನೇಶ್ವರ. ವಿದ್ಯಾಗಣಪತಿಯು ಕ್ಷಣಕಾಲ ಯೋಚಿಸಿ ಅರ್ಥ ಮಾಡಿಕೊಳ್ಳಬೇಕಾಗುವಂತೆ ರಹಸ್ಯವಾದ ಕೂಟ ಶ್ಲೋಕಗಳನ್ನು ಕೇವಲ ಕುತೂಹಲದ ಕಾರಣದಿಂದಾಗಿ ವ್ಯಾಸ ವ್ಯಾಸ ಮಹರ್ಷಿಗಳು ರಚಿಸಿದರು. ಯಾವ ರೀತಿಯಾಗಿ ಅವರು ಹೇಳ್ತಾ ಹೋದರು ಅಂದರೆ, ವೇದವ್ಯಾಸ ಮಹರ್ಷಿಗಳು ಹೇಳ್ತಾ ಹೋದರು, ಗಣೇಶ ಅದನ್ನು ಬರಿತಾ ಹೋದ. ಇವರು ಯಾವ ರೀತಿಯಾಗಿ ಹೇಳ್ತಾ ಇದ್ರಪ್ಪ ಅಂದರೆ, ಲೇಖನಿ ತನ್ನಟಿಗೆ ತಾನೇ ನಿಲ್ತಾ ಇತ್ತು. ಯಾಕೆ ನಿಲ್ತಾ ಇತ್ತು ಅಂತಂದರೆ, ಇವರು ಹೇಳ್ತಕ್ಕಂಥ ಕೂಟ ಶ್ಲೋಕಗಳು ಅಂದರೆ ಕಠೋರವಾಗಿರತಕ್ಕಂಥ ಶ್ಲೋಕಗಳು ಅರ್ಥ ಮಾಡ್ಕೊಳೋದಕ್ಕೆ ಗಣೇಶನಿಗೆ ಕೂಡ ಸಮಯ ಬೇಕಾಗಿ ಸಮಯ ತಗೊಳ್ಳುವಂಥ ಕಠಿಣವಾದ ಶ್ಲೋಕಗಳನ್ನು ವೇದವ್ಯಾಸ ಮಹರ್ಷಿಗಳು ಹೇಳ್ತಾ ಹೋದರು. ಅದನ್ನು ಅರ್ಥ ಮಾಡಿಕೊಂಡು ಬರೀಬೇಕಂತೇಳಿ ಇವರು ಒಂದು ಇದನ್ನು ನಿಬಂಧನೆ ಹಾಕಿದ್ರಲ್ಲ, ಹಾಗಾಗಿ ವಿಘ್ನೇಶ್ವರ ಅದನ್ನು ಅರ್ಥ ಮಾಡ್ಕೊಳೋದಕ್ಕೋಸ್ಕರ ಸಮಯವನ್ನು ತಗೋ ತಗೊಳಕ್ಕೋಸ್ಕರವಾಗಿ ಲೇಖನಿಯನ್ನೇ ನಿಲ್ಲಿಸ್ಬೇಕಾಗಿತ್ತು. ಅಂತ ವಿಘ್ನೇಶ್ವರನಿಗೂ ಕೂಡ ಕಷ್ಟಕರವಾಗಿರತಕ್ಕಂಥ ಶ್ಲೋಕಗಳನ್ನು ವೇದವ್ಯಾಸ ಮಹರ್ಷಿಗಳು ಹೇಳ್ತಾ ಹೋದರು.
ಆ ಸಂಬಂಧವಾಗಿ ತಾವು ಇಷ್ಟೇ ಕೂಟ ಶ್ಲೋಕಗಳನ್ನು ರಚಿ ರಚಿಸಿರುವುದಾಗಿ ವ್ಯಾಸರು ಪ್ರತಿಜ್ಞಾಪೂರ್ವಕವಾಗಿ ಹೇಳುತ್ತಾರೆ. ನಾನು ಇಷ್ಟೇ ಕೂಟ ಶ್ಲೋಕಗಳನ್ನು ರಚನೆ ಮಾಡಿದ್ದೀನಿ ಅಂತೇಳಿ ಅವರು ಪ್ರತಿಜ್ಞಾಪೂರ್ವಕವಾಗಿ ಕಡಾಖಂಡಿತವಾಗಿ ಹೇಳ್ತಾರೆ. ಮಹಾಭಾರತದಲ್ಲಿರುವ ಎಂಟು ಸಾವಿರ ಎಂಟುನೂರು ಕೂಟ ಶ್ಲೋಕಗಳ ಅರ್ಥವನ್ನು ನಾನು ತಿಳಿದಿರುತ್ತೇನೆ. ಶುಕನು ತಿಳಿದಿರುತ್ತಾನೆ, ಶುಕ ಮಹರ್ಷಿಗಳು ತಿಳಿದಿರ್ತಾರೆ, ನಾನು ತಿಳಿದಿದ್ದೀನಿ. ಸಂಜಯನಿಗೂ ಇದು ತಿಳಿದಿರಲೂಬಹುದು ಅಥವಾ ತಿಳಿಯದೇನೂ ಇರಬಹುದು. ಇದು ಸ್ವಲ್ಪ ಸಂದೇಹದ ವಿಷಯವೇ ಆಗಿದೆ. ಶೌನಕರೇ, ಈ ಕೂಟ ಶ್ಲೋಕಗಳು ಈಗಲೂ ಸಹ ಸದೃಢವಾಗಿಯೂ ಬಹು ಕ್ಲಿಷ್ಟವಾಗಿಯೂ ಇವೆ. ಅಂದರೆ ಅಷ್ಟೊಂದು ಕಷ್ಟದಿಂದ, ಅಂದರೆ ಅಷ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಕಷ್ಟಕರವಾದಂಥ ಶ್ಲೋಕಗಳಿದ್ದಾವೆ ಅಂತ ಹೇಳ್ತಿದ್ದಾರೆ. ಅವುಗಳ ಅರ್ಥವು ಬಹಳ ಗಾಢವಾಗಿರುವುದರಿಂದಲೂ ಮತ್ತು ಶಬ್ದವು ಯೋಗ ವೃತ್ತಿ ಮತ್ತು ರೂಢ ವೃತ್ತಿ ಇವೇ ಮೊದಲಾದ ರಚನಾ ವೈಚಿತ್ರ್ಯದಿಂದ ಕೂಡಿರುವುದರಿಂದ ಕೂಡಿರುವುದರಿಂದಲೇ ಆ ಶ್ಲೋಕಗಳ ಅಭಿಪ್ರಾಯವೇನು ಎಂಬುದನ್ನು ತಿಳಿದುಕೊಳ್ಳಲು ಇಂದಿಗೂ ಕೂಡ ಸಾಧ್ಯವಿಲ್ಲ. ಎಂತಹ ಕಠಿಣ ಶ್ಲೋಕಗಳು ಇರ್ಬೋದು. ನಾವು ನಿಜವಾಗ್ಲೂ ಪುಣ್ಯಾತ್ಮರೇ ಸಹಿ ಸರಿ. ಈ ವಿಚಾರ ನಾನು ಯಾಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ವ್ಯಾಸ ಭಾರತ ಅಂತಕ್ಕಂಥದ್ದು ಪೂರ್ತಿ ಶ್ಲೋಕಗಳಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆ ವ್ಯಾಸ ಭಾರತವನ್ನು ಲೇಖಕರು ಕನ್ನಡದಲ್ಲಿ ಸರಳವಾಗಿ ಅರ್ಥವಾಗುವ ರೀತಿಯಲ್ಲಿ ನಮಗೆ ಇಲ್ಲಿ ಬಹುಮಾನವಾಗಿ ಕೊಟ್ಟಿದ್ದಾರೆ ಅಂತಂದೇಳಿ ನಾವು ತಿಳಿಬೋದು. ಯಾಕೆ ಅಂತಂದರೆ ಇಂಥ ಮಹಾನ್ ಗ್ರಂಥವನ್ನು ನಾವು ಕನ್ನಡದಲ್ಲಿ ತಿಳಿದುಕೊಂಡು ಅದರ ಅರ್ಥವನ್ನು ನಾವು ಗ್ರಹಿಸ್ತಕ್ಕಂಥ ಒಂದು ಪುಣ್ಯದ ಕೆಲಸ ಅವರಿಂದ ಆಗಿದೆ. ಅದನ್ನು ಪಡೆಯುವಂಥ ಪುಣ್ಯ ನಮಗೆ ದೊರಕಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದುವರೆದು ಹೋಗೋಣ. ಇಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ, ಅಷ್ಟೊಂದು ಕಠಿಣವಾದ ಶ್ಲೋಕಗಳು ಇದರಲ್ಲಿ ಇದೆ ಅಂತಂದು ಅವ್ರು ಹೇಳ್ತಾ ಇದ್ದಾರೆ. ಗಣೇಶನು ಸರ್ವಜ್ಞನೇ ಆಗಿದ್ರೂ ಕೂಡ ಆ ಕೂಟ ಶ್ಲೋಕಗಳನ್ನು ವ್ಯಾಸರು ಹೇಳಿದಾಗ ಅವುಗಳ ಅರ್ಥವನ್ನು ಗ್ರಹಿಸಲು ಕ್ಷಣಕಾಲ ಸ್ತಬ್ಧನಾಗಿ ಕುಳಿತು ಕುಳಿತು ಬಿಡುತ್ತಿದ್ದನು. ಗಣೇಶನು ಕೂಡ ಅವ್ರು ಹೇಳ್ತಕ್ಕಂಥ ಶ್ಲೋಕಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಕ್ಷಣಕಾಲ ಸ್ತಬ್ಧನಾಗಿ ಕುಳಿತು ಬಿಡ್ತಿ ಕುಳು ಕುಳು ಕೂತು ಬಿಡ್ತಿದ್ದಂತೆ. ಆ ವೇಳೆಯಲ್ಲಿ ವ್ಯಾಸರು ಮುಂದೆ ಮುಂದಕ್ಕೆ ಶ್ಲೋಕಗಳನ್ನು ರಚಿಸುತ್ತಾ ಹೋಗುತ್ತಿದ್ದರು. ಆ ಸಮಯದಲ್ಲೇ ಇವರು ಸಮಯ ಸಿಕ್ಕಾಗ ಇವರು ಮುಂದೆ ಮುಂದೆ ಶ್ಲೋಕಗಳನ್ನು ರಚನೆ ಮಾಡ್ತಾ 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 ಹೋಗ್ತಾ ಇದ್ರು. ಅದನ್ನು ಮತ್ತೆ ವಿಘ್ನೇಶ್ವರ ಮತ್ತೆ ತಾನು ಅರ್ಥ ಮಾಡ್ಕೊಂಡು ಅದನ್ನು ಬರಿತಾ ಬರಿತಾ ಹೋಗ್ತಾ ಇದ್ದ. ಈ ರೀತಿಯಾಗಿ ಸಂಪೂರ್ಣ ಮಹಾಭಾರತ ಗ್ರಂಥ ರಚನೆಯಾಗಿದೆ ಅಂಥೇಳಿ ಇಲ್ಲಿ ಹೇಳ್ತಿದ್ದಾರೆ. ಅಜ್ಞಾನ ಅಜ್ಞಾನವೆಂಬ ಕತ್ತಲೆಯಿಂದ ಕುರುಡಾಗಿ ತೊಳಲಾಗಿರುತ್ತಿರುವ ಲೋಕಕ್ಕೆ ಆ ಈ ಮಹಾಭಾರತವು ಜ್ಞಾನವೆಂಬ ಅಂಜನದ ಶಲಾಕೆಗಳಿಂದ ಕಣ್ಣುಗಳನ್ನು ಅರಳಿಸುವ ಸಾಧನವಾಗಿದೆ. ಎಂಥ ಒಳ್ಳೆ ಮಾತು ಇಲ್ಲಿ ಹೇಳ್ತಾ ಇದ್ದಾರೆ ಅಂತಂದರೆ, ಅಜ್ಞಾನ ಅಂತಕ್ಕಂಥ ಕತ್ತಲೆಯಿಂದ ಕುರುಡಾಗಿ ಬಳಲ್ತಾ ಇರ್ತಕ್ಕಂಥ ನಮಗೆ, ಅಂದರೆ ಇಡೀ ಲೋಕಕ್ಕೆ ಜ್ಞಾನ ಎಂಬ ಬೆಳಕನ್ನು ತುಂಬಿದಂಥ ಒಂದು ಗ್ರಂಥವಾಗಿ ಇದು ನಿರ್ಮಾಣವಾಗಿ ಬಂದಿದೆ. ಅಂದರೆ ಕತ್ತಲೆಯಲ್ಲಿ ಇದ್ದಿರ್ತಕ್ಕ ಈ ಇರ್ತಕ್ಕಂಥವ್ರನ್ನ ಬೆಳಕಿನ ಕಡೆಗೆ ಕೊಂಡೊಯ್ಯತಕ್ಕಂಥ ಎಲ್ಲ ಪ್ರಯತ್ನವನ್ನು ಈ ಗ್ರಂಥದಲ್ಲಿ ಮಾಡಿದ್ದಾರೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಧರ್ಮಾರ್ಥ ಕಾಮ ಮೋಕ್ಷಗಳಿಂದ ಮತ್ತು ಅವುಗಳ ಸೂಕ್ಷ್ಮ ಮತ್ತು ವಿಸ್ತಾರವಾದ ಕಥನದಿಂದ ಭಾರತವೆಂಬ ಸೂರ್ಯನು ಮಾನವರ ಅಜ್ಞಾನವನ್ನು ಹೋಗಲಾಡಿಸಿದ್ದಾನೆ. ಇಲ್ಲಿ ಇನ್ನೊಂದು ವಿಚಾರ ಹೇಳ್ತಾ ಇದ್ದಾರೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ಇವು ನಾಲ್ಕು ಮತ್ತು ಅವುಗಳ ಸೂಕ್ಷ್ಮ ಮತ್ತು ವಿಸ್ತಾರವಾದ ಕಥನದಿಂದ ನಾವು ಯಾವ ರೀತಿಯಾಗಿ ಜೀವನ ಮಾಡಬೇಕು, ಯಾವ ರೀತಿಯಾಗಿ ಧರ್ಮದಿಂದ ನಡಿಬೇಕು, ಯಾವ ರೀತಿಯಾಗಿ ನಾವು ಊಟೋಪಚಾರಕ್ಕಾಗಿ ಜೀವನೋಪಾಯಕ್ಕಾಗಿ ಅರ್ಥವನ್ನು ಸಂಗ್ರಹಿಸಬೇಕು, ಅಂದರೆ ಧನ ಸಂಗ್ರಹವನ್ನು ಯಾವ ರೀತಿ ನಾವು ಸಂಗ್ರಹ ಮಾಡಬೇಕು, ಅಂದರೆ ಜೀವನೋಪಾಯಕ್ಕೋಸ್ಕರವಾಗಿ ನಾವು ದುಡಿಬೇಕು, ದುಡಿಮೆ ಮಾಡಬೇಕು, ಗಳಿಸ್ಬೇಕು, ಅದರಿಂದ ನಾವು ಜೀವನ ಮಾಡೋದಕ್ಕೆ ಏನು ಮಾಡಬೇಕು ಅದನ್ನು ಕೂಡ ಇದರಲ್ಲಿ ಹೇಳಿದ್ದಾರೆ. ಯಾವ ರೀತಿಯಾಗಿ ಧರ್ಮವನ್ನು ಧರ್ಮದಿಂದ ನಾವು ನಡ್ಕೋಬೇಕು ಅಂತಂದು ಹೇಳ್ತಾ ಇದ್ದಾರೆ. ಕಾಮ ಅಂತಂದರೆ ಯಾವುದನ್ನು ಇಷ್ಟಪಡಬೇಕು, ಯಾವುದು ಯಾವುದು ನಮಗೆ ಬೇಕಾಗಿರೋದು ಕಾಮ ಅಂತಂದರೆ ಅದ್ರ ಬಗ್ಗೆನೂ ಹೇಳಿದ್ದಾರೆ. ಕಾಮ ಅಂದರೆ ಏನು ಅದ್ರ ಬಗ್ಗೆನೂ ವಿಸ್ತಾರವಾಗಿ ಹೇಳಿದ್ದಾರೆ. ಆಮೇಲೆ ಯಾವುದನ್ನು ತೊರೆದ್ರೆ ಯಾವುದನ್ನು ತೊರೆದ್ರೆ ನಾವು ಮೋಕ್ಷಕ್ಕೆ ಮೋಕ್ಷವನ್ನು ನಾವು ಪ್ರತಿಪಾ ಸಂಪಾದನೆ ಮಾಡಬಹುದು. ಮೋಕ್ಷ ಅಂತಂದರೆ ಇಲ್ಲಿ ಮೋಕ್ಷದ ಅರ್ಥ ಭಾಳ ಸುಲಭವಾಗಿದೆ, ಆದರೆ ಬಹಳ ಸುಂದರವಾಗಿದೆ. ಅದು ಮೋಕ್ಷ ಅಂದರೆ ಏನು? ನಮಗೆ ಕಷ್ಟ ಬರುತ್ತೆ, ಕಷ್ಟಗಳು ಬರ್ತಾನೆ ಇರುತ್ತೆ. ಕಷ್ಟಗಳು ಬಂದವು ಅಂತಂದರೆ ಅದಕ್ಕೆ ತಕ್ಕಂಗೆ ಸುಖನೂ ಕೂಡ ಬರುತ್ತೆ. ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇರುತ್ತೆ ಅದು. ಸುಖ ದುಃಖ ಸುಖ ದುಃಖ ಸುಖ ದುಃಖ ಈ ರೀತಿಯಾಗಿ ಕರ್ಮಕ್ಕೆ ಅನುಗುಣವಾಗಿ ಸುಖ ದುಃಖಗಳು ಬರ್ತಾನೇ ಇರುತ್ತೆ, ಹೋಗ್ತಾನೇ ಇರುತ್ತೆ. ನಮಗೆ ಪುಣ್ಯದ ಫಲ ಇದ್ದಾಗ ನಮಗೆ ಸುಖ ಅನಿಸುತ್ತೆ. ನಾವು ಪಾಪದ ಕರ್ಮ ಏನಾದರೂ ಇತ್ತಪ್ಪ ಅಂತಂದರೆ, ಪಾಪದ ಫಲ ಏನಾದರೂ ಇತ್ತಪ್ಪ ಅಂತಂದ್ರೆ ನಮಗೆ ಅದು ದುಃಖ ಅನಿಸುತ್ತೆ. ಈ ರೀತಿಯಾಗಿ ಸುಖ ದುಃಖಗಳು ಬಂದು ಹೋಗ್ತಾ ಇರ್ತವೆ. ಯಾವ ರೀತಿ ಅಂತಂದರೆ ಕರ್ಮಾನುಸಾರವಾಗಿ ಬಂದು ಹೋಗ್ತಾ ಇರ್ತವೆ. ಈ ಕ್ಷಣದಲ್ಲಿ ನಮಗೆ ಸುಖದ ಅನುಭವ ಆಗ್ತಾ ಇದ್ದರೆ ಮರುಕ್ಷಣನೇ ಕೂಡ ನಮಗೆ ದುಃಖ ಬರ್ಬೋದು. ಆದರೆ ಇಲ್ಲಿ ಹೇಳ್ತಾರೆ ವಿಚಾರ ಸಾಗರದಲ್ಲಿ ಇದ್ರ ಬಗ್ಗೆ ಬಹಳ ಚೆನ್ನಾಗಿ ವಿಸ್ತಾರವಾಗಿ ಹೇಳಿದ್ದಾರೆ. ಮೋಕ್ಷ ಅಂದರೆ ಏನು ಸುಮಾರು ಜನಕ್ಕೆ ಗೊತ್ತಿದೆ, ಅವರವರು ಕೆಲವರು ಎಲ್ಲ ಬೇರೆ ಬೇರೆ ರೀತಿಯಾಗಿ ಬಹಳ ಚೆನ್ನಾಗಿ ವಿವರಣೆಯಿಂದ ಹೇಳಿದ್ದಾರೆ. ಅವ್ರದ್ದೇ ಆಗಿರ್ತಕ್ಕಂಥ ಭಾಷೆಯಲ್ಲಿ ಅದನ್ನು ಭಾಳ ಮನ ಮುಟ್ಟೋ ಥರ ಹೇಳಿದ್ದಾರೆ. ಇಲ್ಲಿ ನಾವು ಸುಖ ಏನು ಪಡಿತಾ ಇರ್ತೀವಲ್ಲ, ಆ ಸುಖ ನಿತ್ಯವಾಗಲೂ ಇರಲೇಬೇಕು. ಅಂದರೆ ಯಾವಾಗಲೂ ಇರಬೇಕದು. ಒಂದು ಸಾರಿ ಸುಖದ ಅನುಭವ ನಮಗೇನಾದರೂ ಆಯಿತು ಅಂತಂದರೆ ಮತ್ತೆ ಇನ್ನೊಂದು ಸಾರಿ ದುಃಖ ಬರಲೇಬಾರ್ದು, ಅದು ಪೂರ್ತಿಯಾಗಿ ನಾಶ ಆಗಿಬಿಡಬೇಕು. ಒಂದು ಸಾರಿ ಏನಾದರೂ ದುಃಖ ಅನ್ನೋದು ನಾಶ ಆಯ್ತಪ್ಪ ಅಂತಂದರೆ ಮತ್ತೆ ಇನ್ನೊಂದು ಸಾರಿ ದುಃಖ ನಮಗೆ ಆಗಲೇಬಾರ್ದು. ಅದಕ್ಕೆ ಮೋಕ್ಷ ಅಂತ ಹೇಳ್ತಾರೆ. ವಿಚಾರ ಸಾಗರದೊಳಗೆ ಭಾಳ ಚೆನ್ನಾಗಿ ವಿವರಿಸಿ ಹೇಳಿದರೆ ಇದನ್ನು. ಬಂದ ದುಃಖ ಬಂದ ಸುಖ ಹೋಗಬಾರ್ದು, ಹೋಗಿರ್ತಕ್ಕಂಥ ದುಃಖ ಮತ್ತೆ ಮರಳಿ ಬರಬಾರ್ದು, ಅದಕ್ಕೆ ಮೋಕ್ಷ ಅಂತ ಹೇಳ್ತಾರೆ. ಈ ರೀತಿಯಾಗಿ ಮೋಕ್ಷವನ್ನು ಕೂಡ ಪಡೆಯುವುದಕ್ಕೆ ನಾವು ಏನು ಮಾಡಬೇಕು, ಯಾವ ರೀತಿಯಾಗಿ ನಾವು ಅದನ್ನು ಸಾಧನೆ ಮಾಡಬೇಕು ಅನ್ನೋದನ್ನು ಈ ಮಹಾಭಾರತದಲ್ಲಿ ಹೇಳಿದರೆ, ಮತ್ತು ಅವುಗಳಲ್ಲಿ ಇರ್ತಕ್ಕಂಥ ಅಂದರೆ ಇವು ನಾಲ್ಕರಲ್ಲಿನೂ ಇರ್ತಕ್ಕಂಥ ಧರ್ಮ, ಅರ್ಥ, ಕಾಮ, ಮೋಕ್ಷ, ಇವು ನಾಲ್ಕರಿಂದನೂ ಆಗ್ತಕ್ಕಂಥ ಸೂಕ್ಷ್ಮ ಮತ್ತು ವಿಸ್ತಾರವಾಗಿರ್ತಕ್ಕಂಥ ಉದಾಹರಣೆ ಉದಾಹರಣೆ ಸಮೇತವಾಗಿ ಅಂದರೆ ಕಥನದಿಂದ ಭಾರತವೆಂಬ ಸೂರ್ಯನು ಮಾನವನ ಅಜ್ಞಾನವನ್ನು ಹೋಗಲಾಡಿಸಿದ್ದಾನೆ. ಅಂದರೆ ಈ ಮಹಾಭಾರತದ ಗ್ರಂಥ ಆ ರೀತಿಯಾಗಿ ಅಜ್ಞಾನ ಅಂತಕ್ಕಂಥ ಕತ್ತಲೆಯನ್ನು ದೂರ ಮಾಡುತ್ತೆ ಅಂತ ಹೇಳ್ತಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡ್ರಿ. ಮತ್ತೆ ಚಂದ್ರನು ತನ್ನ ಮನೋಹರವಾದ ಬೆಳದಿಂಗಳಿನಿಂದ ಕೆನ್ನೈ ಕೆನ್ನ ಕೆನ್ನೈದಿಲೆಯನ್ನು ಅರಳಿಸುವಂತೆ ಮಹಾಭಾರತವು ಶ್ರುತಿ ದೀವಿಗೆಗಳ ಹೊಂಬೆಳಕನ್ನು ಮಾನವ ಮಾನವನ ಬುದ್ಧಿಯ ಮೇಲೆ ಚೆಲ್ಲಿ ಅದನ್ನು ವಿಕಾಸಗೊಳಿಸುತ್ತದೆ. ವೀಕ್ಷಕರೇ, ಸೌತಿ ಮುನಿಗಳು ಮುಂದುವರೆದು ಮತ್ತೆ ಹೇಳ್ತಾರೆ ಇಲ್ಲಿ, ಧರ್ಮಾತ್ಮರಾದ ಕೃಷ್ಣದ್ವೈಪಾಯನರು ತಾಯಿಯಾದ ಸತ್ಯವತಿಯ ಮತ್ತು ಗಂಗಾಪುತ್ರನಾದ ಭೀಷ್ಮನ ಆದೇಶದಂತೆ ವಿಚಿತ್ರವೀರ್ಯನ ಇಬ್ಬರು ರಾಣಿಯರಲ್ಲಿ ಒಬ್ಬ ಮಗಳು ದಾಸಿಯಲ್ಲಿ ಅಗ್ನಿತ್ರಯಗಳಂತೆ ಪ್ರಕಾಶಮಾನರಾದ ಧೃತರಾಷ್ಟ್ರ, ಪಾಂಡು, ವಿದುರರೆಂಬ ಮೂವರು ಮಕ್ಕಳನ್ನು ಅನುಗ್ರಹಿಸಿ ತಪಶ್ಚರಣೆ ಮಾಡಲು ಪುನಃ ತಮ್ಮ ಆಶ್ರಮಕ್ಕೆ ಹೊರಟು ಹೋದರು. ಅವರೆಲ್ಲರೂ ಹುಟ್ಟಿ ಬೆಳೆದು ವೃದ್ಧರಾಗಿ ಪರಮ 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 ಪದವನ್ನು ಹೊಂದಿದ ನಂತರ ಈ ಮನುಷ್ಯ ಲೋಕದಲ್ಲಿ ಮಹರ್ಷಿಗಳು ಕುರುರಾಜಕುಮಾರರಿಗೆ ಸಂಬಂಧಿಸಿದ ಈ ಮಹಾಭಾರತವನ್ನು ಹೇಳಿದರು. ಜನಮೇಜಯನಿಂದಲೂ ಸಾವಿರಾರು ಬ್ರಾಹ್ಮಣರಿಂದ ಪ್ರಾರ್ಥರ ಪ್ರಾರ್ಥಿರ ಪ್ರಾರ್ಥಿತರಾದ ವೇದವ್ಯಾಸರು ತಮ್ಮ ಸಮೀಪದಲ್ಲಿಯೇ ಕುಳಿತಿದ್ದ ವೈಶಂಪಾಯನರಿಗೆ ಮಹಾಭಾರತ ಕಥಾ ಪ್ರವಚನ ಮಾಡುವಂತೆ ನಿರ್ದೇಶಿಸಿದರು. ಯಜ್ಞದಲ್ಲಿ ಭಾಗವಹಿಸಿದ್ದ ಸದಸ್ಯರೊಡನೆ ಕುಳಿತಿದ್ದ ವೈಶಂಪಾಯನರು ಯಜ್ಞದ ವಿರಾಮ ಕಾಲದಲ್ಲಿ ಸದಸ್ಯರಿಂದ ಪುನಃ ಪುನಃ ಪ್ರಾರ್ಥಿಸಲ್ಪಟ್ಟವರಾಗಿ ಈ ಮಹಾಭಾರತದ ಕಥೆಯನ್ನು ಹೇಳುತ್ತಿದ್ದರು. ಇಲ್ಲಿ ವೀಕ್ಷಕರೇ, ಜನಮೇಜಯ ಮಹಾರಾಜ ಅಂದರೆ ಯಾರು ಅಂತೇಳಿ ಎಲ್ಲರಿಗೂ ಗೊತ್ತಿರೋ ವಿಚಾರಣೆ. ಪಾಂಡವರ ಮುಂದುವರೆದ ವಂಶವೃಕ್ಷ ಜನಮೇಜಯ ಮಹಾರಾಜ. ಹೆಂಗೆ ಅಂತಂದರೆ, ಪಾಂಡುರಾಜನ ಪಾಂಡವ ಪಂಚ ಪಾಂಡವರಲ್ಲಿ ಐದು ಜನಕ್ಕೂ ಕೂಡ ಹುಟ್ಟಿರ್ತಕ್ಕಂಥ ಮಕ್ಕಳು ಎಲ್ಲರೂ ಯುದ್ಧದಲ್ಲಿ ಸತ್ತೋಗ್ಬಿಡ್ತಾರೆ, ಎಲ್ಲರೂ ತೀರ್ಕೊಂಡು ಹೋಗ್ಬಿಡ್ತಾರೆ. ಅಭಿಮನ್ಯು ಅವನ ಹೆಂಡತಿ ಗರ್ಭವತಿ ಆಗಿರ್ತಾಳೆ ಆ ಸಂದರ್ಭದಲ್ಲಿ. ಆ ಅಭಿಮನ್ಯುವಿನ ಮಗನಾಗಿ ಹುಟ್ಟುವುದು ಯಾರು? ಪರೀಕ್ಷಿತ ಮಹಾರಾಜ. ಪರೀಕ್ಷಿತ ಮಹಾರಾಜ ಅಭಿಮನ್ಯುವಿನ ಮಗ. ಆ ಪರೀಕ್ಷಿತ ಮಹಾರಾಜ ಅವನ ಮಗ ಯಾರು? ಈ ಜನಮೇಜಯ ಮಹಾರಾಜ. ಈ ಜನಮೇಜಯ ಮಹಾರಾಜನಿಂದ ಈ ಮಹಾಭಾರತದ ಕಥನ ಮುಂದುವರಿತಾ ಬಂದಿದೆ ಅಂತೇಳಿ ಇಲ್ಲಿ ಹೇಳ್ತಿದ್ದಾರೆ. ಅಲ್ಲಿ ಜನಮೇಜಯ ಮಹಾರಾಜ ಒಂದು ಸಾರಿ ಏನು ಮಾಡ್ತಾನೆ, ಸರ್ಪಯಾಗವನ್ನು ಪ್ರಾರಂಭ ಮಾಡ್ತಾನೆ. ಅದರ ಕತೆ ಬಹಳ ಸುಂದರವಾಗಿ ಮೂಡಿಬಂದಿದೆ ಈ ಗ್ರಂಥದಲ್ಲಿ, ಮುಂದೆ ಬರುತ್ತೆ ಅದು ಕತೆ. ಯಾವುದೋ ಒಂದು ಶಾಪದಿಂದ ಜನಮೇಜಯ ಮಹಾರಾಜನ ತಂದೆಯಾಗಿರ್ತಕ್ಕಂಥ ಪರೀಕ್ಷಿತ ಮಹಾರಾಜನಿಗೆ ಒಂದು ಶಾಪ ಬರುತ್ತೆ. ಆ ಶಾಪ ಎಂಥ ಶಾಪ ಅಂತಂದರೆ, ಸರ್ಪ ಕಡಿದು ಅವನು ಸಾವನ್ನಪ್ಪುವುದು. ಅವನು ಮಹಾನ್ ಜ್ಞಾನಿ ಇರ್ತಾನೆ, ಬಹಳ ಶೂರ ಇರ್ತಾನೆ. ಆದರೂ ಕೂಡ ಅವನಿಗೆ ಕೊನೆಗೆ ಯಾವ ರೀತಿಯಾಗಿ ಶಾಪ ಬರುತ್ತೆ ಅಂತೇಳಿ ಎಲ್ಲ ವಿಸ್ತಾರವಾಗಿ ಇದರಲ್ಲಿ ಹೇಳ್ತಾರೆ. ಆ ಸಂದರ್ಭ ಬಂದಾಗ ಅದನ್ನು ತಿಳಿತಾ ಹೋಗೋಣ. ಆ ರೀತಿಯಾಗಿ ಸರ್ಪ ಕಡಿದು ಅವರ ತಂದೆ ತೀರ್ಕೊಂಡು ಹೋಗ್ತಾನೆ. ಯಾರು? ಪರೀಕ್ಷಿತ ಮಹಾರಾಜ. ಅದು ಜನಮೇಜಯ ಮಹಾರಾಜನಿಗೆ ಅದು ಕೇಳಿ ಬಹಳ ದುಃಖ ಆಗುತ್ತೆ. ನಮ್ಮ ತಂದೆ ಎಂತಹ ಜ್ಞಾನಿ ಇದ್ದ, ಎಂತಹ ಪ್ರಜೆಗಳಿಗೆ ಹಿತವನ್ನೇ ಬಯಸ್ತಾ ಇದ್ದಂಥವನು, ಧರ್ಮದಿಂದ ನಡೀತಾ ಇದ್ದಂಥವನು, ರಾಜ್ಯಭಾರವನ್ನು ಮಾಡ್ಕೊಂಡು ಬಂದಿರತಕ್ಕಂಥವನು, ಮತ್ತು ಯಾರೂ ಸೋಲಿಸಲಿಕ್ಕೆ ಆಗದೇ ಇರತಕ್ಕಂಥ ಶೂರ, ಅಷ್ಟೊಂದು ಶೂರನಾಗಿರ್ತಕ್ಕಂಥವನು, ಇಡೀ ಈ ಭೂಮಂಡಲಕ್ಕೆ ಅವನು ಚಕ್ರವರ್ತಿ ಅನಿಸ್ಕೊಂಡಿರ್ತಕ್ಕಂಥವನು. ಆ ಸಂದರ್ಭದಲ್ಲಿ ಅಂತಹ ನಮ್ಮ ತಂದೆನ ಒಂದು ಸರ್ಪ ಕಡಿದು ಸಾಯಿಸ್ಬಿಡ್ತಲ್ಲ, ಸರ್ಪ ಸರ್ಪದ ವಂಶನೇ ಇರಬಾರ್ದು, ಸರ್ಪದ ವಂಶನೇ ನಿರ್ನಾಮ ಮಾಡಿಬಿಡ್ಬೇಕು, ಇಡೀ ಸರ್ಪದ ವಂಶವನ್ನೇ ನಾನು ನಾಶ ಮಾಡಿಬಿಡ್ತೀನಿ, ಅದಕ್ಕೆ ಏನು ಬೇಕು ವ್ಯವಸ್ಥೆ ಮಾಡೋಣ ಅಂತಂದೇಳಿ ಆ ಸರ್ಪ ಯಾಗವನ್ನು ಮಾಡೋ ಸಂಕಲ್ಪವನ್ನು ಮಾಡ್ತಾನೆ. ಅದೆಲ್ಲ ಕಥೆಯೊಳಗೆ ಭಾಳ ಚೆನ್ನಾಗಿದೆ, ವಿಸ್ತಾರವಾಗಿ ಕೊಟ್ಟಿದ್ದಾರೆ.
ಆ ರೀತಿಯಾಗಿ ಸರ್ಪಯಾಗವನ್ನು ಕೈಗೊಳ್ತಾನೆ. ಒಬ್ಬ ಋತ್ವಿಜರನ್ನು ಹುಡ್ಕೊಂಬರ್ತಾನೆ. ಆ ಋತ್ವಿಜರ ಮುಖಾಂತರವಾಗಿ ಸರ್ಪಯಾಗವನ್ನು ಪ್ರಾರಂಭ ಮಾಡ್ತಾನೆ. ಆ ಸರ್ಪಯಾಗ ನಡೀತಾ ಇರಬೇಕಾದ್ರೆ ಅದು ಬೇರೆ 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 ಕತೆ ಇನ್ನು ಮುಂದುವರೆದು ಇನ್ನೂ ಭಾಳ ಇದೆ. ಆ ಸಮಯದಲ್ಲಿ ಇಲ್ಲಿ ಈ ಕತೆ ಮಹಾ ಋತ್ವಿಜರು ಅಂದರೆ ಯಜ್ಞ ಯಾಗಾದಿಗಳನ್ನು ಮಾಡಿಸ್ತಕ್ಕಂಥ ಋತ್ವಿಜರು ಏನಿರ್ತಾರಲ್ಲ, ಅವರು ವಿರಾಮ ಕಾಲದಲ್ಲಿ ಈ ರೀತಿಯಾದ ಮಹಾಭಾರತ ಕಥೆಯನ್ನು ಮುಂದುವರಿಸ್ತಾ ಮುಂದುವರಿಸ್ತಾ ಹೇಳ್ತಾ ಹೋಗ್ತಾರೆ. ಆವಾಗ ಮೂಡಿ ಬಂದಿರತಕ್ಕಂಥದ್ದು ಇದು. ನಮಗೆ ಕಲಿಯುಗದಲ್ಲಿ ಇಷ್ಟು ಸುಲಭವಾಗಿ ಈ ಗ್ರಂಥ ಸಿಕ್ಕಿದೆ ಅನ್ನೋದಕ್ಕೆ ಕಾರಣ ಅದೇ ಸಂದರ್ಭ. ಆ ಸಂದರ್ಭದಲ್ಲಿ ಈ ಈ ಕಥಾನಕ ಆ ಯಜ್ಞ ಕಾಲದಲ್ಲಿ ಇದು ಮೂಡಿ ಬರಲಿಲ್ಲ ಅಂತಂದರೆ ಮುಂದುವರಿತಿತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ನಮಗೆ ಈ ಗ್ರಂಥ ರೂಪದಲ್ಲಿ ಸಿಕ್ಕಿದೆ ಅಂತಂದರೆ ಅದಕ್ಕೆ ಕಾರಣನೇ ಆ ಸರ್ಪಯಾಗದ ಮಧ್ಯದಲ್ಲಿ ವಿಶ್ರಾಂತಿ ಕಾಲದಲ್ಲಿ ನಡೆದಿರ್ತಕ್ಕಂಥ ಪ್ರವಚನ, ಮಹಾಭಾರತದ ಪ್ರವಚನವನ್ನು ಮಾಡಿದ್ದಾರೆ. ಆ ಕಥೆಯನ್ನು ಹೇಳ್ತಾ ಹೋಗಿದ್ದು ಈಗಲೂ ಕೂಡ ನಮಗೆ ಗ್ರಂಥವಾಗಿ ನಮ್ಮ ಕೈಗೆ ದೊರಕಿದೆ. ಈ ರೀತಿಯಾಗಿ ನಡೀತಾ ಇರತಕ್ಕಂಥ ಈ ವಿಚ ಈ ಮಹಾಭಾರತದ ಕತೆ ಮುಂದುವರಿಸ್ಕೊಂಡು ಹೋಗ್ತಾರೆ. ಏನು ಅಂದರೆ, ವ್ಯಾಸರು ಮಹಾಭಾರತದಲ್ಲಿ ಕುರುವಂಶದ ವಿಸ್ತಾರವನ್ನು, ಗಾಂಧಾರಿಯ ಧರ್ಮಶೀಲತೆಯನ್ನು, ವಿದುರನ ಜ್ಞಾನವನ್ನು, ಕುಂತಿಯ ಸ್ಥೈರ್ಯವನ್ನು, ವಾಸುದೇವನ ಮಹಾತ್ಮ್ಯವನ್ನು, ಪಾಂಡವರ ಸತ್ಯನಿಷ್ಠೆಯನ್ನು, ಧೃತರಾಷ್ಟ್ರನ ಮಕ್ಕಳಾದ ದುರ್ಯೋಧನಾದಿಗಳ ದುರ್ವರ್ತನೆಗಳನ್ನು ಮತ್ತೆ ಬಹಳ ಚೆನ್ನಾಗಿ ಚಿತ್ರಿಸ್ತಾ ಹೋಗಿದ್ದಾರೆ. ಲೋಕದ ಪುಣ್ಯಶಾಲಿಗಳಾದ ಉಪಾಖ್ಯಾನಗಳಿಂದ ಕೂಡಿರುವಂಥ ಕೂಡಿರುವಂತಹ ಈ ಆದ್ಯ ಮಹಾಭಾರತವು ಒಂದು ಲಕ್ಷ ಶ್ಲೋಕಗಳಿಂದ ಕೂಡಿರುವುದು ಎಂದು ತಿಳಿಯಬೇಕಾಗಿದೆ. ಇಲ್ಲಿ ಹೇಳ್ತಿದ್ದಾರೆ ಅವರು, ಇದು ಮೊದಲೇ ನಾವು ಹೇಳಿದ್ವಿ, ಒಂದು ಇದು ಸಂಸ್ಕೃತ ಶ್ಲೋಕಗಳಿಂದ ವ್ಯಾಸ ಭಾರತ ಅಂತೇಳಿ ಮೊದಲನೇದಾಗಿ ನಿರ್ಮಾಣ ಆಗಿದ್ದು, ನಂತರದಲ್ಲಿ ಅದು ಕನ್ನಡಕ್ಕೆ ಅನುವಾದ ಮಾಡ್ತಾ ಹೋದರು. ಕನ್ನಡಕ್ಕೆ ಅನುವಾದ ಮಾಡ್ತಾ ಹೋದಾಗ ಅದು ಆ ಶ್ಲೋಕಗಳಿಂದ ಕೂಡಿರ್ತಕ್ಕಂಥ ವ್ಯಾಸ ಭಾರತ ಏನಿತ್ತಲ್ಲ, ಮೊದಲು ಎಷ್ಟಿತ್ತಪ್ಪ ಅಂದರೆ ಒಂದು ಲಕ್ಷ ಶ್ಲೋಕಗಳಿಂದ ಕೂಡಿತ್ತು ಅಂತ ಹೇಳ್ತಿದಾರಲ್ಲಿ. ಕೃಷ್ಣದ್ವೈಪಾಯನರು ಉಪಕಥೆಗಳನ್ನು ಬಿಟ್ಟು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿಂದ ಭಾರತವನ್ನು ರಚಿಸಿದರು. ಜ್ಞಾನಿಗಳು ಆ ಭಾಗಕ್ಕೆ ಮಾತ್ರ ಮಹಾಭಾರತ ಎನ್ನುತ್ತಾರೆ. ಇಲ್ಲಿ ಏನು ಹೇಳ್ತಿದ್ದಾರೆ, ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿಂದ ಕೂಡಿರತಕ್ಕಂಥ ಶ್ಲೋಕಗಳಿಂದ ಕೂಡಿರತಕ್ಕಂಥ ಭಾರತವನ್ನೇ ಮಹಾಭಾರತ ಅಂತೇಳಿ ಕರೆದ್ರು ಅಂತ ಹೇಳ್ತಿದ್ದಾರೆ. ಅನಂತರ ಭೂಮಿಕೆಯಾಗಿ ನೂರ ಐವತ್ತು ಶ್ಲೋಕಗಳನ್ನು ಪರ್ವ ಸಂಗ್ರಹ ಸಂಗ್ರಹವನ್ನು ರಚಿಸಿದರು. ಮೊಟ್ಟ ಮೊದಲು ಮಹಾಭಾರತವನ್ನು ವ್ಯಾಸರು ಶುಕರಿಗೆ ಉಪ ಉಪದೇಶ ಮಾಡಿದರು.
ವ್ಯಾಸ ಮಹರ್ಷಿಗಳು ಶುಕಮುನಿಗಳಿಗೆ ಮೊದಲನೇದಾಗಿ ಉಪದೇಶ ಮಾಡ್ತಾರೆ. ಅನಂತರ ಶುಕರಂತೆ ಪಾಂಡಿತ್ಯವನ್ನು ಪಡೆದಿದ್ದ ಇತರ ಶಿಷ್ಯರಿಗೂ ಕೂಡ ಇದನ್ನು ಉಪದೇಶ ಮಾಡ್ತಾರೆ. ಅದಾದ ನಂತರ ಅರವತ್ತು ಲಕ್ಷ ಶ್ಲೋಕಗಳನ್ನು ಮತ್ತೊಂದು ಮಹಾಗ್ರಂಥವನ್ನು ರಚಿಸಿದರು. ಅದರಲ್ಲಿ ಮೂವತ್ತು ಲಕ್ಷ ಶ್ಲೋಕಗಳು ದೇವಲೋಕದಲ್ಲಿಯೂ, ಹದಿನೈದು ಲಕ್ಷ ಶ್ಲೋಕಗಳು ಪಿತೃಲೋಕದಲ್ಲಿಯೂ, ಹದಿನಾಲ್ಕು ಲಕ್ಷ ಶ್ಲೋಕಗಳು ಗಂಧರ್ವ ಲೋಕದಲ್ಲಿಯೂ, ಉಳಿದ ಒಂದು ಲಕ್ಷ ಶ್ಲೋಕಗಳು ಮಾನವ ಲೋಕದಲ್ಲಿ ಅಂದರೆ ಈ ಭೂಲೋಕದಲ್ಲಿ ಪ್ರಚಾರದಲ್ಲಿ ಇವೆ ಅಂತೇಳಿ ಇಲ್ಲಿ ಹೇಳ್ತಿದ್ದಾರೆ. ನಾರದರು ದೇವತೆಗಳಿಗೂ, ದೇವಲರು ಪಿತೃಗಳಿಗೂ, ಶುಕರು ಗಂಧರ್ವ ಗಂಧರ್ವ ಯಕ್ಷ ರಾಕ್ಷಸರಿಗೂ ಇದನ್ನು ಹೇಳಿದರು. ವ್ಯಾಸ ಶಿಷ್ಯರಾದ ಧರ್ಮಾತ್ಮರಾದ ವೈಶಂಪಾಯನರು ಮನುಷ್ಯ ಲೋಕದಲ್ಲಿ ಇದರ ಪ್ರಚಾರಕರಾದರು. ವೈಶಂಪಾಯನ ಮಹರ್ಷಿಗಳು ಪ್ರಪ್ರಥಮವಾಗಿ ಇದನ್ನು ಪ್ರಚಾರ ಮಾಡ್ತಾರೆ. ಋಷಿ ಸತ್ತಮರೇ, ನಾನು ಕೂಡ ಒಂದು ಲಕ್ಷ ಶ್ಲೋಕಗಳ ಪಾಠವನ್ನು ಮಾಡಿದ್ದೇನೆ, ಅದನ್ನು ನೀವು ಕೇಳಿರಿ. ಇಲ್ಲಿ ಉಗ್ರಶ್ರವ ಸೌತಿ ಮುನಿಗಳು ಹೇಳ್ತಿದ್ದಾರೆ, ವೈಶಂಪಾಯನರು ಏನು ಉಪದೇಶವನ್ನು ಮಾಡಿದರು ಜನಮೇಜಯ ಮಹಾರಾಜನ ಸರ್ಪಯಾಗದಲ್ಲಿ, ಅದನ್ನೇ ನಾನು ಕೂಡ ತಿಳ್ಕೊಂಡು ನಿಮಗೂ ಕೂಡ ಅದನ್ನೇ ನಾನು ಉಪದೇಶ ಮಾಡ್ತಾ ಇದ್ದೀನಿ. ಎರಡನೇದಾಗಿ ನಾನು ನಿಮಗೆ ಹೇಳ್ತಾ ಇರೋದು ಅಂಥೇಳಿ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಶೌನಕ ಇವರು ಯಾರು? ಸೌತಿ ಮಹಾಮುನಿ, ಉಗ್ರಶ್ರವ ಸೌತಿ ಮುನಿಗಳು ಅಂತೇಳಿ ಅವ್ರ ಪೂರ್ತಿ ಹೆಸರು. ಇಲ್ಲಿ ಏನು ಹೇಳ್ತಾರೆ, ಸೌತಿಗಳು ಅಂತ ಹೇಳ್ತಾ ಇದ್ದಾರೆ. ಪೂರ್ತಿ ಹೆಸರು ಹೇಳ್ದೇನೆ ಸ್ವಲ್ಪದಾಗಿ ತಗೊಂಡು ಸೌತಿ ಮುನಿಗಳು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಸೌತಿ ಮುನಿಗಳು ಇಲ್ಲಿ ಹೇಳ್ತಾ ಇದ್ದಾರೆ, ಮಹಾಭಾರತದಲ್ಲಿ ಎರಡು ಮುಖ್ಯ ಪಾತ್ರಗಳಿವೆ, ಒಂದು ದುರ್ಯೋಧನ, ಇನ್ನೊಂದು ಧರ್ಮಜ. ಹೀಗೆ ದುರ್ಯೋಧನ ಮತ್ತು ಧರ್ಮಜ ಈ ರೀತಿಯಾಗಿ ಎರಡು ಮುಖ್ಯ ಪಾತ್ರಗಳಿದ್ದಾವೆ. ಆ ಎರಡು ಪಾತ್ರಗಳು ಯಾವುವು, ಯಾವ ರೀತಿಯಾಗಿದೆ, ಇವರು ಗ್ರಂಥದಲ್ಲಿ ಯಾವ ರೀತಿಯಾಗಿ ವಿವರಿಸಿ ಹೇಳ್ತಾ ಹೋಗ್ತಾರೆ, ಅದನ್ನು ಮತ್ತೆ ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ಕಾರ, ನಮಸ್ಕಾರಗಳು. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಪತಿಶ್ವರರ ಮಹಾದೇವ.